ಟಿ ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದ ಹಳೇ ಬೀದಿಯಲ್ಲಿ ಜೀರ್ಣೋದ್ಧಾರಗೊಂಡಿರುವ ಶ್ರೀ ಕರಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಫೆಬ್ರವರಿ ಐದರ ಸೋಮವಾರದಂದು ನಡೆಯಲಿದೆ. ಕಾರ್ಯಕ್ರಮದ ವಿವರ ನೀಡಲು ತಲಕಾಡಿನ ಕರಿಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿ ಶಂಭುದೇವನಪುರ ಎಸ್.ಬಿ. ಸುಗಂಧರಾಜು, ಪಂಚಲಿಂಗ ದರ್ಶನ ಖ್ಯಾತಿಯ ಗಜಾರಣ್ಯ ಕ್ಷೇತ್ರ ತಲಕಾಡು ಗ್ರಾಮದ ಹಳೇ ಬೀದಿಯಲ್ಲಿ ಜೀರ್ಣೋದ್ಧಾರಗೊಂಡಿರುವ ಕರಿಬಸವೇಶ್ವರ ದೇವಸ್ಥಾನದ ಉದ್ಘಾಟನೆಯ ಕಾರ್ಯಕ್ರಮವನ್ನು ಫೆಬ್ರವರಿ ನಾಲ್ಕು ಮತ್ತು ಐದರಂದು ಎರಡು ದಿನಗಳ ಕಾಲ ನಡೆಯಲಿದೆ ಎಂದು ತಿಳಿಸಿದರು.
ಆಗಮಿಸಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಹಾಗೂ ಮಾಜಿ ವಿಧಾನಸಭಾ ಸದಸ್ಯರಾದ ಅಶ್ವಿನ್ ಕುಮಾರ್ ಅವರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತ ಮಹಾಶಯರು ಬಂದು ಶ್ರೀ ಗುರುಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಅಂದಾಜು.
ಅಲ್ಲಲ್ಲ, ಈಗ ಏನೇನು ಕಾರ್ಯಕ್ರಮ ನಡೀತದೆ?
ಉದ್ಘಾಟನಾ ಕಾರ್ಯಕ್ರಮವು ನಾಲ್ಕು ಎರಡು ಇಪ್ಪತ್ತ್ನಾಲ್ಕನೆಯ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭವಾಗಿ ಹೋಮ ಹವನ ಎಲ್ಲ ಕಾರ್ಯಕ್ರಮಗಳು ಆಗ್ತವೆ. ಕಳಸಾರೋಹಣ ಐದನೇ ತಾರೀಕು ಬೆಳಗ್ಗೆ ಕಳಸಾರೋಹಣ ಆಗುತ್ತೆ. ಒಂದು ಉತ್ಸವ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗುತ್ತೆ. ಐದು ಎರಡು ಇಪ್ಪತ್ತ್ನಾಲ್ಕನೆಯ ಸೋಮವಾರ ಮತ್ತು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ ಇರುತ್ತದೆ. ಶರಶ್ಚಂದ್ರ ಗುರುಗಳ ಆಶೀರ್ವಚನ ನುಡಿ ಇರ್ತದೆ. ಸುತ್ತೂರು ಶ್ರೀಗಳು, ಸಿದ್ಧಗಂಗಾ ಶ್ರೀಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಒಂದು ಐದು ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಐದು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗವನ್ನು ಐದು ಎರಡು ಮಧ್ಯಾಹ್ನ ಐದು ಎರಡು ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ನಡೆಸಲು ತೀರ್ಮಾನಿಸಲಾಗಿದೆ. ಎಲ್ಲ ಸದ್ಭಕ್ತ ಮಹಾಶಯರು ಭಾಗವಹಿಸಿ ಗುರುಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ದೇವಸ್ಥಾನಕ್ಕೆ ಭಕ್ತವೃಂದವು ಸುಮಾರು ಒಂದು ಸಾವಿರ ಜ ಭಕ್ತ ಕುಟುಂಬವನ್ನು ಹೊಂದಿದ್ದು, ಅರವತ್ತು ಗ್ರಾಮಗಳನ್ನು ಸೇ ಅರವತ್ತು ಗ್ರಾಮಗಳು ಸೇರಿರುತ್ತವೆ. ಮುಖ್ಯವಾಗಿ ಶಂಭುದೇವನಪುರ, ದೊಡ್ಡನಹುಂಡಿ, ಬಿನಕನಹಳ್ಳಿ, ಡಣಾಯಕನಪುರ, ಚಾಮರಾಜನಗರ ಜಿಲ್ಲೆ ಯಡಿಯೂರು, ಮಾಂತಾಡ್ಪುರ ಹಾಗೂ ಬಸವನಪುರ ಒಂದು ಮುಖ್ಯ ಗ್ರಾಮಗಳಾಗಿರ್ತದೆ.
ಮಂಜದೇವನಪುರ.
ನಂಜೇ ಚಾಮರಾಜನಗರದ ನಂಜೇದೇವನಪುರ, ಕಲ್ಪುರ ಇತ್ಯಾದಿ, ಮಸ ಮೈಸೂರು ಜಿಲ್ಲೆಯ ಮಸೂನ್ಬಾಯನಹಳ್ಳಿ, ನಂದಗುಂದ, ಹೆಬ್ಬೆ, ನರಗ್ಯಾತ್ನಹಳ್ಳಿ, ಡಣಾಯಕನಪುರ, ಸುಮಾರು ಅರವತ್ತು ಗ್ರಾಮಗಳಲ್ಲಿ ಭಕ್ತ ಸಮೂಹ ಹೊಂದಿದೆ. ಈ ಎಲ್ಲ ಸಮುದಾಯದಲ್ಲಿ ಹೆಚ್ಚು ಕಮ್ಮಿ ಐದು ಸಾವಿರ ಜನ ಸೇರುವ ನಿರೀಕ್ಷೆ ಇರುತ್ತದೆ.
ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯಿಂದಲೇ ಹೆಚ್ಚು, ಮಂಡ್ಯ ಮೂರು ಜಿಲ್ಲೆ.
ಹಾಂ, ಮಳು ಮಳವಳ್ಳಿ, ಚಾಮರಾಜನಗರ ಮತ್ತು ಮೈಸೂರು ಇದರ ಕಾರ್ಯಕ್ಷೇತ್ರ.